ದೋಸ್ತ ಬಂದ್ ಕೂಲೆ ನೀನ್ ಅಂತ ಎಬ್ಸಂಗಿಲ್ಲ ಸ್ವಲ್ಪ ನಾನಾರ ಎಬ್ಸ್ಲೆ ಎಬ್ಸ್ರಿ ತಂಡೆಗೆ ಯಾರು ಬೇಡ ಅಂತ ಅದನ್ನ ಬೇಕ ನಮಗನ ಹೌದಾ ಹಂಗಾರ ನೀ ಏನ್ ಎಬ್ಸಂಗಿಲ್ಲ ನಾನ ಎಬ್ಸ್ಲೆ ಆ ತಂಗಾರ ಎಬ್ಸ್ತೀನಿ ನೋಡಿ ಈಗ ಏನೋ ಫೀಲಿಂಗ್ ಎಬ್ಸ್ಲು ಯಾವ್ದಾದ್ರು ನಡೀತೈತ್ ನಮ್ಗೆಲ್ಲ ಬರಗಟ್ಟ ನಿಂತೀವಿ ನಾವೀಗ ಪೂರಾ ಏನ ಬರಗಟ್ಟಿ ಹಂಗ ఆత్తు గోంగర నాన్న ఎవస్తుంది కిళ్ళగిందు కిళ్ళగా 今年才一万 ನಿಂತ್ರ ಊರಿಗೊಂದ ಇಡತಿದ್ನೆ ನಿನ್ನಂಗ ನ ಕಬರೇ ಮಣ ಗೋವಿಂದ ಲಕ್ಷ್ಮೀ ರಮಣ ಗೋವಿಂದ ಹರಿ ರಮಣ ಗೋವಿಂದ ಸೋದಾತ್ ನೋಡ ಅಲ್ರಿ ಯುವಕೂರ್ ತಾಯಿ ಮಕ್ಕಳು ಹೊಲ್ದಾ